ನಾನು Nikitrajaguru Associates ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಮುಂದಿನ ತಿಂಗಳು ಆಗಸ್ಟಲ್ಲಿ ರಾಜ್ಯಾದ್ಯಂತ I T I ವಿದ್ಯಾರ್ಥಿಗಳ ಪರೀಕ್ಷೆ ಪ್ರಾರಂಭವಾಗ್ತಿದೆ. ಸೊ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಬರೆದು ಎಲ್ಲರೂ ಪಾಸಾಗಿ ಮುಂದೆ I T I ಮುಗಿದ ಮೇಲೆ ಡಿಪ್ಲೊಮಾ ಮಾಡುವಂತಹ ವಿದ್ಯಾರ್ಥಿಗಳಿರ್ತಾರೆ. I T I ಮುಗಿಸ್ಕೊಂಡು ಕೆಲವೊಂದಿಷ್ಟು ಕಂಪ್ನಿಗಳಿಗೆ ಜಾಯಿನ್ ಆಗುವಂತಹ ವಿದ್ಯಾರ್ಥಿಗಳು ಇರ್ತಾರೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಎಲ್ಲರೂ ಪಾಸಾಗಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ. ಸ್ನೇಹಿತರೆ, ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಂದು ಕಂಪನಿಯಲ್ಲೂ I T I ವಿದ್ಯಾರ್ಥಿಗಳು ಇಲ್ಲದೇ ಕೆಲಸ ಯಾರೂ ಮಾಡೋರಿಲ್ಲ. ಸೊ ಬೇಸಿಕ್ ನಾಲೆಜ್ ಅನ್ನೋದು I T ಐಯಿಂದ ಬಂದಿರುತ್ತೆ. ಆ ಕಾರಣಕ್ಕೆ ನಿಮ್ಮನ್ನು ತಗೊಳ್ತಾರೆ. ನಿಮಗೊಂದು ಒಳ್ಳೆ ಸ್ಥಾನ ಇರುತ್ತೆ. ಸದ್ಯದಲ್ಲಿ ನೀವೇನು ಮಾಡ್ತೀರಾ, ಈ ವಯಸ್ಸು, ಈ ಒಂದು ಹುಡುಗಾಟಿಕೆ ಜೀವನ, ಇದರಿಂದ ಕೆಲವೊಂದಿಷ್ಟು ಕೆಲಸ ಬಿಟ್ಟು ಹೋಗ್ತೀರಾ, ಕೆಲವೊಂದಿಷ್ಟು ಅಲ್ಲೇ ಉಳಿತೀರ. ಆ ಕಾರಣಕ್ಕೆ ಯಾರ್ಯಾರು ಬರಬೇಕು ಅಂದ್ಕೊಂಡಿದ್ದೀರಾ ಕೆಲಸಕ್ಕೆ ರಾಜ್ಯಾದ್ಯಂತ, ಅವರೆಲ್ಲರೂ ಬಂದು ನಿಮ್ಮ ಒಂದು ಉದ್ಯೋಗದ ಅವಕಾಶಗಳೇನೇನಿರುತ್ತೆ ಅದನ್ನೆಲ್ಲ ಸಂಪೂರ್ಣವಾಗಿ ಫುಲ್ಫಿಲ್ ಮಾಡಿಕೊಂಡು ಆಮೇಲೆ ಮುಂದಿನ ನಿರ್ಧಾರಗಳನ್ನು ತಗೊಳ್ಳಿ. ಇವಾಗಲೇ ಹೇಳಿದ ಹಾಗೆ ಡಿಪ್ಲೊಮಾದವರಂತೂ I T I ಮುಗಿಸ್ಕೊಂಡು ಡಿಪ್ಲೊಮಾ ಹೋಗ್ತಾರೆ, ಅವ್ರದ್ದಂತೂ ಏನೂ ಪ್ರಾಬ್ಲಮ್ ಇಲ್ಲ. ಡಿಪ್ಲೊಮಾ ಮಾಡಿದ್ಮೇಲೆ ಅವರು ಬಿ ಇ ಹೋಗೋರು ಇರ್ತಾರೆ, ಅಥವಾ ಹೆಚ್ಚು ಕಡಿಮೆ ಮತ್ತೆ ಡಿಪ್ಲೊಮಾ ಮುಗಿಸ್ಕೊಂಡು ಇಂಡಸ್ಟ್ರಿ ಫ್ಯಾ ಕಂಪನಿಗಳಿಗೆ ಬರುವಂಥವ್ರು ಇರ್ತಾರೆ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಉದ್ಯೋಗ ಅವಕಾಶದ ಸಲುವಾಗಿಯೇ ನಾನು Nikitrajaguru Associates ಅಂತ ಹೇಳಿ ಒಂದು ಕಂಪನಿ ಓಪನ್ ಮಾಡಿದ್ದೀವಿ. ನಿಮ್ಮೆಲ್ರಿಗೂ ಉದ್ಯೋಗ ಉದ್ಯೋಗ ಕೊಡಬೇಕನ್ನುವಂತಹ ಒಂದು ಸಂಕಲ್ಪ. ಎಲ್ಲರೂ ಬೆಳಿಬೇಕು, ಎಲ್ಲರೂ ಒಂದಾಗಬೇಕು, ಅವರು ಒಂದು ಅಚೀವ್ಮೆಂಟನ್ನು ಸಾಧಿಸಬೇಕು ಅನ್ನುವಂತಹ ಒಂದು ಗುರಿ ಇಟ್ಕೊಂಡು ನನ್ನ ಹತ್ರ ನನ್ನ ಹತ್ರ ಬರುವ ಬರುವವರಿಗೆ ನಮ್ಮ ನಿಖಿತ್ ರಾಜ್ಗುರು ಕಂಪನಿಗೆ ಬರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಮತ್ತು ಎಲ್ಲರೂ ಉತ್ತೀರ್ಣರಾಗಿ ನಿಮ್ಮ ಜೀವನದ ಒಂದು ಗುರಿಯನ್ನು ತಲುಪಿ ಅಂತ ಹೇಳಿ ಹಾರೈಸ್ತಾ ಹಾರೈಸ್ತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ.